ಮನುಷ್ಯ ನೆಮ್ಮದಿಯಾಗಿರಬೇಕು ಅಂದರೆ ಈ ಮೂರು ಸ್ಥಿತಿಗಳು ತುಂಬ ಚೆನ್ನಾಗಿರಬೇಕು. ಅದರಲ್ಲಿ ಒಂದು ಮನೆ ಸ್ಥಿತಿ, ಇನ್ನೊಂದು ಮನಸ್ಥಿತಿ, ಮೂರನೇದು ಮನಿಸ್ಥಿತಿ. ಈ ಮೂರು ಸರಿ ಇಲ್ಲ ಅಂತಂದರೆ ಮನುಷ್ಯ ನೆಮ್ಮದಿಯಾಗಿ ಬದುಕೋಕ್ಕೆ ಸಾಧ್ಯವೇ ಇಲ್ಲ. ಸೊ ಅಂಥ ಒಂದು ವಿವರಣೆಯಲ್ಲಿ ನನ್ನದೊಂದು ಸಣ್ಣ ಪ್ರಯತ್ನ. ಒಬ್ಬ ಮನುಷ್ಯ ನೆಮ್ಮದಿಯಾಗಿರಬೇಕು ಅನ್ನೋದು ಎಲ್ಲರ ಒಂದು ಆಸೆ. ನೆಮ್ಮದಿ ಅನ್ನೋದು ಪ್ರಪಂಚದ ಎಲ್ಲ ವಸ್ತುಗಳಿಗಿಂತ ದುಬಾರಿ. ಅದಕ್ಕೆ ಅದು ಎಲ್ಲರಿಗೂ ಸಿಗಲ್ಲ. ಮನುಷ್ಯ ಮೇಲೆ ನೋಡತೊಡಗಿದರೆ ನೆಮ್ಮದಿ ನಾಶವಾಗುತ್ತೆ. ಕೆಳಗೆ ನೋಡಿದರೆ ತನಗಿಂತಲೂ ಕಷ್ಟದಲ್ಲಿರುವವರನ್ನು ಕಂಡು ತಾನೇ ಪರವಾಗಿಲ್ಲ ಅನ್ನೋ ಭಾವನೆ ಮೂಡುತ್ತದೆ. ಬೇಡವಾದ ವಿಷಯಗಳಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಬದುಕಿನಲ್ಲಿ ನೆಮ್ಮದಿ ಬೇಕು ಎನ್ನುವುದು ನಿಮ್ಮ ಆಸೆಯಾಗಿದ್ದರೆ ಮೊದಲು ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡುವುದನ್ನು ನಿಲ್ಲಿಸಬೇಕು. ಮಾನಸಿಕ ನೆಮ್ಮದಿ ನಮ್ಮೊಳಗಿಂದಲೇ ಬರಬೇಕು. ನೀನು ಈ ಜಗತ್ತನ್ನು ಬದಲಿಸಲು ಆಗಲ್ಲ, ಆದರೆ ನಿನ್ನ ಆಲೋಚನೆ ಬದಲಾಯಿಸಿಕೊಳ್ಳಬಹುದು. ಎರಡು ಸಮಸ್ಯೆಗಳ ನಡುವಿನ ಅಂತರವೇ ನೆಮ್ಮದಿ. ಎರಡೂ ಶಾಶ್ವತವಲ್ಲ, ಒಂದರ ನಂತರ ಒಂದು ಬಂದೇ ಬರುತ್ತದೆ. ಕಾಯುವ ತಾಳ್ಮೆ ಇರಬೇಕಷ್ಟೆ. ಒಬ್ಬರ ಮನ ನೋಯಿಸಲು ನಿಮಿಷ ಸಾಕು, ಆದರೆ ಆ ನೊಂದ ಮನಸ್ಸನ್ನು ಸರಿಪಡಿಸಲು ವರ್ಷಗಳೇ ಬೇಕು. ಕೊರಗುವುದರಿಂದ ನಾಳೆಯ ಸಮಸ್ಯೆಗಳಿಗೆ ಸೊಲ್ಯೂಷನ್ ಸಿಗಲ್ಲ, ಇವತ್ತಿನ ನೆಮ್ಮದಿ ಹೋಗುತ್ತದೆ. ಅದಕ್ಕಾಗಿ ಕೊರಗುವುದನ್ನು ಬಿಟ್ಟು.